Tula Rashi ಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. Tula Rashi ಯವರು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಎಲ್ಲಾರ ವಿಚಾರಗಳನ್ನು ಮಾತಾಡೋಣ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕೋಣ, ನಾವು ವಿಶೇಷವಾಗಿ ಮಾಡ್ತಾ ಇರುವ ಪರಿಹಾರಗಳ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಲೈವ್ ಬಂದಿದ್ದೇನೆ. ನಾನೊಂದು ಹತ್ತು ಹದಿನೈದು ನಿಮಿಷ ಲೈವ್ ಅಲ್ಲಿ ಇರ್ತೇನೆ ನಿಮ್ ಜೊತೆಗೆ. ಬಂದಿರುವಂತಹ ಲೈವ್ ಬಂದಿರುವಂತಹ ವಿಚಾರ ಏನಪ್ಪಾ ಅಂದ್ರೆ ಭೀಮನ ಅಮಾವಾಸ್ಯೆ. ಇವತ್ತು ಆಗ್ಲೇ ಎರಡನೇ ತಾರೀಕು, ನಾಳೆ ಮೂರನೇ ತಾರೀಕು, ನಾಡಿದ್ದು ನಾಲ್ಕನೇ ತಾರೀಕು. ನಾಲ್ಕನೇ ತಾರೀಕು ಭಾನುವಾರ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ. Tula Rashi ಯ ವಿವಾಹಿತ ಸ್ತ್ರೀಯರು ಭೀಮನ ಅಮಾವಾಸ್ಯೆ ದಿವಸ ಯಾವ ಪೂಜೆಯನ್ನ ಮಾಡಿದರೆ ಅವರಿಗೆ ಒಳ್ಳೇದಾಗ್ತದೆ, ಅವರ ಯಜಮಾನರಿಗೂ ಒಳ್ಳೇದಾಗ್ತದೆ ಅನ್ನುವಂಥ ವಿಚಾರವನ್ನ ಆಲ್ರೆಡಿ ಇದೇ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ. ದಯವಿಟ್ಟು ನೀವು ನೋಡಿ ವೀಕ್ಷಣೆ ಮಾಡಿ Tula Rashi ಯರೆಲ್ಲರೂ ಸಹ ಇದೇ ವಿಡಿಯೋದಲ್ಲಿದೆ. ಹಾಗೂ ಆಗಸ್ಟ್ ತಿಂಗಳ ಒಂದು ಎಚ್ಚರಿಕೆಗಳ ವಿಡಿಯೋವನ್ನು ಸಹ ನಾನು ಇದೇ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ದಯವಿಟ್ಟು ಅದನ್ನು ಸಹ ನೋಡ್ಕೊಳ್ಳಿ. ಸೊ ಇಷ್ಟೆಲ್ಲ ವಿಚಾರಗಳನ್ನ ತಿಳಿಸಿದ್ದೇನೆ. ಇನ್ನೂ ಯಾರು ಪ್ರಶ್ನೆ ಹೇಳಿದ್ರೆ ದಯವಿಟ್ಟು ಕೇಳ್ಕೊಳ್ಳಿ. ಹಾಗೂ ನಮ್ಮ ಭೀಮನ ಅಮಾವಾಸ್ಯೆ ವಿಶೇಷ ಪೂಜೆಗಳಿದೆ. ಆ ಮಹಾಪ್ರತ್ಯಂಗಿರ ಹೋಮ, ಆಮೇಲೆ ಅಘೋರಾಸ್ತ್ರ ಹೋಮ, ತಾಪಸಮನ್ಯು ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮಗಳು, ಹೀಗೆ ಹಲವಾರು ಹೋಮಗಳನ್ನ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ದಿವಸ ಮಾಡ್ತಾ ಇದ್ದೇವೆ. ಮೇಲ್ಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ವಿಶೇಷ ಪೂಜೆಯ ಸಂಕಲ್ಪ ಸೇವೆಗೆ ಕೊಡ್ತಕ್ಕಂಥವ್ರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ನಿಮ್ಮ ರಾಶಿಗಳನ್ನ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಬೇಗ whatsapp ಮಾಡ್ಕೊಳ್ಳಿ. ನಿಮ್ಮ ಪ್ರಶ್ನೆಗಳೇನಿದೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಸ್ ನ ಓದ್ತೇನೆ. ಒಂದು ಹತ್ತು ಹತ್ತು ನಿಮಿಷ ಹದಿನೈದು ನಿಮಿಷಗಳ ಕಾಲ ನಿಮ್ಮೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಪ್ರಯ ಕೊಡುವ ಪ್ರಯತ್ನವನ್ನ ಮಾಡ್ತೇನೆ. ಏನೇನು ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರಶ್ನೆ ಹಾಕಿ, ದಯವಿಟ್ಟು ನಿಮ್ ಪ್ರಶ್ನೆಯನ್ನ ನೋಡೋಣ. ರಶ್ಮಿ ಪಾಟೀಲ್, ಸಂತಾನ ಭಾಗ್ಯ ಇದೇನಾ ಸರ್? ಗುರುಬಲ ಇಲ್ಲ, ಆದರೂ ಸಂತಾನ ಭಾಗ್ಯ ಶನೇಶ್ವರ ಅನುಗ್ರಹದಿಂದ ಇರ್ತದೆ Tula Rashi ಯವರಿಗೆ. ಶನಿ ಶಾಂತಿ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಅನುಕೂಲ ಆಗತ್ತೆ. ಇಲ್ಲ ನಾವು ಶನಿ ಶಾಂತಿ ಹೋಮವನ್ನ ಭೀಮನ ಅಮಾವಾಸ್ಯೆ ದಿವಸ ಮಾಡ್ತಾ ಇದ್ದೇವೆ, ಬೇಕಾದ್ರೆ ಗಂಡ ಹೆಂಡತಿ ಹೆಸರ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಒಳ್ಳೇದಾಗ್ಲಿ.
ಸುರೇಶ್ ಎಸ್ ಎನ್, ಸುರೇಶ್ ಸ್ವಾತಿ ನಕ್ಷತ್ರ Tula Rashi ಗುರುಳೆ, ಪ್ರಶ್ನೆ ಹಾಕಿಲ್ಲ ಸುರೇಶ್ ಅವರೇ. ಸಂದೀಪ್ ಮೊಗವೀರ್, ನನಗೆ ಹುಡುಗಿ ಸೆಟ್ ಆಗ್ತಾ ಇಲ್ಲ. ಸಂದೀಪ್ ಮೊಗವೀರ್ ಅವರೇ, ಗುರುಬಲ ಇಲ್ಲ. Tula Rashi ನಿಮ್ದಾಗಿದ್ರೆ ಸಪ್ತಮಾಧಿಪತಿ ಕುಜ ಸುಬ್ರಹ್ಮಣ್ಯ ಅನು ಅನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಕುಂಭರಾಶಿ ಆಗಿದ್ರೆ ರವಿ ಆರಾಧನೆ ಮಾಡ್ಕೊಳ್ಬೇಕು. ಸೊ ನಿಮ್ಮ ರಾಶಿ ಯಾವ್ದು ನೋಡ್ಕೊಳ್ಳಿ. ಸ್ವಾತಿ ನಕ್ಷತ್ರ Tula Rashi ಸಂದೀಪ್ ಮೊಗವೀರ್ ಆದ್ರೆ ಸಪ್ತಮಾಧಿಪತಿ ಕುಜ ಆದ್ರಿಂದ ಸುಬ್ರಹ್ಮಣ್ಯನ ಆರಾಧನೆ, ಕುಜ ಆರಾಧನೆ, ಕುಜ ಶಾಂತಿ ಇದೆಲ್ಲ ನಾವು ಕುಜ ಶಾಂತಿ ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆ ಕೊಟ್ಕೊಳ್ಬಹುದು. ಎಸ್ ಆರ್ ಬ್ಲಾಗ್ಸ್ ಗುರುಗಳೇ, ಹೋದ ವರ್ಷ ಸಹ ನಾನು ತಮಿಳುನಾಡು ಶನಿ ಮಹಾತ್ಮ ಟೆಂಪಲ್ ನಲ್ಲಿ ಇದ್ದಾಗ ನೀವು ಲೈವ್ ಬಂದಿದ್ರ, ಈ ವರ್ಷ ಸಹ ಅಲ್ಲೇ ಇದ್ದೀನಿ, ಇವಾಗ್ಲೂ ಲೈವ್ ನಲ್ಲಿ ಇದ್ದೀರಾ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ, ದಯವಿಟ್ಟು ಕೇಳ್ಕೊಳ್ಳಿ. ನೋಡಿ, ನಮ್ಮ ಅದೃಷ್ಟ, ಅದು ನಿಮ್ಮ ಅದೃಷ್ಟ ಅಲ್ಲ, ನನ್ನ ಅದೃಷ್ಟ, ಶನೇಶ್ವರ ಅನುಗ್ರಹ. ಖಂಡಿತ ಒಳ್ಳೇದಾಗ್ಲಪ್ಪ, ನಮ್ಗೋಸ್ಕರನು ಕೇಳ್ಕೊಳ್ಳಿ, ಒಳ್ಳೇದಾಗ್ಲಿ. ರೇವಣ್ಣ ಸಿದ್ದಪ್ಪ, ಸರ್ಕಾರೇತರ ಉದ್ಯೋಗ ಮಾಡುವವರಿಗೆ ಹೇಗೆ ಇದೆ ಸರ್? ಸರ್ಕಾರಿ ಆಗ್ಲಿ ಸರ್ಕಾರಿಯೇತರ ಆಗ್ಲಿ, ಕರ್ಮಾಧಿಪತಿ ಚಂದ್ರ ನಿಮಗೆ ರವಿಯ ಸಂಚಾರ ಅಷ್ಟು ಉತ್ತಮವಾಗಿ ಕಾಣ್ತಾ ಇಲ್ಲ. ಒಂದ್ ಸ್ವಲ್ಪ ದಿನಗಳು ವೇಟ್ ಮಾಡ್ಬೇಕು ನೀವು, ಅನುಕೂಲ ಆಗತ್ತೆ. ರಿತೇಶ್ ಗೌಡ್ರೆ, ಮುಂದಿನ ಭವಿಷ್ಯದ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕು ಅಂದ್ರೆ ಬಹಳ ಮುಖ್ಯವಾಗಿ ವೈಯಕ್ತಿಕ ಜಾತಕ ಪರಿಶೀಲನೆಯನ್ನ ಮಾಡಿಸ್ಬೇಕಾಗತ್ತೆ. ಸೊ ನೀವು date of birth, time, place ಮೇಗಡೆ ಸ್ಕ್ರಾಲ್ ಆಗ್ತಿರೋ ನಂಬರ್ ನಲ್ಲಿ nine double one three two nine five one two five number ಇದೆ. ಆ ನಂಬರ್ಗೆ whatsapp ಮಾಡಿಕೊಂಡು ಒಂದು ಕನ್ಸಲ್ಟೇಷನ್ ತಗೊಂಡು ನೇರ ಬಂದು ನಮ್ಮನ್ನು ಭೇಟಿ ಮಾಡ್ಬೋದು, ಅಥವಾ ಫೋನಲ್ಲೇ ಕನ್ಸಲ್ಟೇಷನ್ ತಗೋಬಹುದು, ಜಾತಕ ವಿಮರ್ಶೆ ಮಾಡಿಸ್ಕೋಬಹುದು. ದಯವಿಟ್ಟು ನೀವು ನಿಮ್ಮ ಹೆಸರು, ನಿಮ್ಮ ರಾಶಿ, ನಿಮ್ಮ ಪ್ರಶ್ನೆ, ಇದು ಮೂರು ಮಾತ್ರ ಹಾಕಿ. Date of birth, time, place ಮೇಲೆ ನಿಮ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳೋರು ಮೇಲ್ಗಡೆ ನಂಬರ್ಗೆ whatsapp ಮಾಡಿ. ಸ್ಕ್ರೋಲ್ ಆಗ್ತಿರೋದಲ್ಲಿ ನೈನ್ ಡಬಲ್ ಒನ್ ನಂಬರ್ ಒಂದಿದೆ, ಆ nine double one three two nine five one two five ನಂಬರ್ಗೆ ನೀವು whatsapp ಮಾಡ್ಬೇಕಾಗುತ್ತೆ. ನಮ್ಮ ಹೋಮಗಳಿಗೆ ಸಂಕಲ್ಪ ಕೊಡೋರು ಮಾತ್ರ ಇಲ್ಲಿ ಸಿಕ್ಸ್ ತ್ರೀ ಸಿಕ್ಸ್ ಒನ್ ನಂಬರ್ಗೆ whatsapp ಮಾಡ್ಕೊಳ್ಳಿ. ನಿಮ್ಮ ಪ್ರಶ್ನೆಗಳೇನಾದ್ರು ಇದ್ರೆ ನಿಮ್ಮ ರಾಶಿ, ನಿಮ್ಮ ಹೆಸರು, ನಿಮ್ಮ ನಿಮ್ಮ ಹೆಸರು, ನಿಮ್ಮ ರಾಶಿ, ನಿಮ್ಮ ಪ್ರಶ್ನೆ, ಇದು ಮೂರನ್ನು ಕಮೆಂಟ್ ಮಾಡಿ. ಒಂದು ಹತ್ತು ನಿಮಿಷ ನಿಮ್ ಜೊತೆಗಿದ್ದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂಡು ಹೋಗ್ತೀನಿ. Ramesh Vannur, government job letter ಬರ್ತಿಲ್ಲ ಸರ್, ಮೆರಿಟ್ ಲಿಸ್ಟ್ ಪಾಸ್ ಆದ್ರೂ ಕೂಡ. ಅದು ನಿಮ್ ಸಮಸ್ಯೆ ಅಲ್ಲ, ಗೌರ್ಮೆಂಟಿನ ಸಮಸ್ಯೆ ಅದು. ಗೌರ್ಮೆಂಟ್ ಸರಿ ಇದ್ರೆ ಎಲ್ಲ ಬರ್ತಿತ್ತು ಅಲ್ವಾ? ಗೌರ್ಮೆಂಟ್ ಏನೋ ಇಂಟೀರಿಯರ್ ಪ್ರಾಬ್ಲಮ್ಗಳು, ಇಂಟರ್ನಲ್ ಪ್ರಾಬ್ಲಮ್ಗಳು ಆಗ್ತಾ ಇದಾವೆ. ಸೊ ನಮ್ ಗ್ರಹಚಾರ ಚೆನ್ನಾಗಿದ್ರು ಕೂಡ ಹಂಗಿದ್ದಾಗ ಏನೋ ಮಾಡಕ್ಕಾಗಲ್ಲ. ಸ್ವಲ್ಪ ದೇವತಾರಾಧನೆ, ಪ್ರಾರ್ಥನೆ, ಪೂಜೆಗಳು ಮಾಡ್ಕೊಳ್ಬೇಕು. ನಾವು ಭೀಮನ ಅಮಾವಾಸ್ಯೆ ವಿಶೇಷ ಮಾಡ್ತಾ ಇದ್ದೇವೆ, ನಿಮ್ಮ ಅನುಕೂಲ ನೋಡ್ಕೊಳ್ಳಿ.
ಮಂಜುಗೌಡ್ರೆ ಮದುವೆ ಆಗಿಲ್ಲ ಯಾಕೆ ಅಂದ್ರೆ Tula Rashi ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ವಿವಾಹ ಪ್ರತಿಬಂಧಕ ಯೋಗಗಳು ಅಂದ್ರೆ ಮದುವೆಯನ್ನು ನಿಲ್ಲಿಸ್ತಕ್ಕಂತಹ ಯೋಗಗಳು ಏನಾರು ಇದ್ದಿರಬಹುದು. ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿಲ್ಲ. ನಾವು ಸ್ವಯಂವರ ಪಾರ್ವತಿ ಹೋಮವನ್ನೇ ಮಾಡ್ತಾ ಇದ್ದೇವೆ. ನಾಳೆ ಭೀಮನ ಅಮಾವಾಸ್ಯೆ ದಿವಸ ಸ್ವಯಂವರ ಪಾರ್ವತಿ ಹೋಮ, ಆ ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಮದುವೆ ಆಗ್ಲಿ ಬೇಗ. ತುಲಜಾ ನಾಯಕ್ Tula Rashi ಬಗ್ಗೆ ಹೇಳಿ. Tula Rashi ಬಗ್ಗೆ ಏನ್ ಹೇಳಿ? ಪ್ರಶ್ನೆಯನ್ನು ದಯವಿಟ್ಟು ಕೇಳಿ ಸ್ಪಷ್ಟವಾಗಿ, ಇಂತಹ ವಿಚಾರ ಅಂತ ಕೇಳಿ. ಆರೋಗ್ಯ ಸರಿ ಇಲ್ವಾ? ತಾಪಸಮನ್ಯು ಹೋಮ ಮಾಡ್ತಾ ಇದ್ದೀವಿ ನಾವು. ವ್ಯವಹಾರಗಳು ಸರಿ ಇಲ್ವಾ? ತಾಪಸಮನ್ಯು ಹೋಮವನ್ನು ಮಾಡ್ತಾ ಇದ್ದೇವೆ. ಮಾಟಮಂತ್ರ ದೃಷ್ಟಿದೋಷಾದಿಗಳಾಗಿದೆಯಾ? ಅಘೋರಾಸ್ತ್ರ ಹೋಮ, ಮಹಾಪ್ರತ್ಯಂಗಿರ ಹೋಮಗಳನ್ನ ಮಾಡ್ ಎಲ್ಲಾ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಅಷ್ಟು ಹೋಮಗಳು ಬಂತು. ಹಾಗೂ ವಿಶೇಷ ನನ್ನ ಕೈಯಲ್ಲಿ ಹಾಕಿರೋ ಪಂಚೋಪರತ್ನಗಳ bracelet, ಐದು ವಿಧದ ವಿಶೇಷವಾದ ಉಪರತ್ನಗಳಿರುವಂತಹ bracelet ಇದು. ಒಂದೊಂದು ಉಪರತ್ನ ಒಂದೊಂದು ರೀತಿಯ ಸಮಸ್ಯೆಯನ್ನ ಪರಿಹಾರ ಮಾಡುವ ಶಕ್ತಿ ಇರ್ತದೆ. ಒಂದು ಉಪರತ್ನದಲ್ಲಿ ಮಾಟಮಂತ್ರ ನಿಗ್ರಹ ಆದ್ರೆ ಇನ್ನೊಂದ್ರಲ್ಲಿ ದೃಷ್ಟಿದೋಷ ಪರಿಹಾರ ಆಗಿ, ಇನ್ನೊಂದ್ರಲ್ಲಿ ಆರೋಗ್ಯ ಪರಿಹಾರ, ಇನ್ನೊಂದ್ರು ಮಾನಸಿಕ ನೆಮ್ಮದಿ, ಒಂದು ಎಲ್ಲದನ್ನು ಎದುರಿಸುವಂತಹ ಸದೃಢ ಧೈರ್ಯ, ಶಕ್ತಿ, ಇದನ್ನೆಲ್ಲ ಕೊಡ್ತಕ್ಕಂಥ ಒಂದೊಂದು ರತ್ನಗಳು ಒಂದೊಂದನ್ನು ಕೊಡುತ್ತೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ಬೇಗ whatsapp ಮಾಡ್ಕೊಳ್ಳಿ. ಈ ಪಂಚೋಪರತ್ನಗಳ bracelet ಅನ್ನ ಸ್ಕ್ರೀನ್ ಮೇಲೆ ಕಾಣುವ ರೀತಿಯಲ್ಲಿ ನಾನು ಈಗ ಹಾಕೊಂಡಿದ್ದಿಲ್ಲ, ಇದ್ರ ಸಿಂಪಲ್ ಆಗಿ ಹಾಕೊಬಹುದು. ಪ್ರತಿಯೊಬ್ಬರು ಸಹ ಧಾರಣೆ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂತಹ ಆಹಾರ ಸೇವನೆ ಬಗ್ಗೆ ಮತ್ತೊಂದು ಇನ್ನೊಂದ್ರ ಬಗ್ಗೆ ಟೆನ್ಷನ್ ಬೇಡ, ಆರಾಮಾಗಿ ಧಾರಣೆ ಮಾಡ್ಕೊಳ್ಬಹುದು. ಎಸ್ ಆರ್ ವ್ಲಾಗ್ಸ್ ಗುರುಗಳೇ, ನಾ ಪ್ಲೀಸ್ ನಾಳೆ ಸಂಜೆ ನಾಲ್ಕು ಮೂವತ್ತಕ್ಕೆ ಪೂಜೆ ಇಟ್ಕೊಂಡಿದೀವಿ. ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ತಿಳಿಸಿ ಸಂಕಲ್ಪ ಮಾಡಿಸ್ತೀನಿ. ಇಂತಿ ನಿಮ್ಮ ಅಭಿಮಾನಿ ರವಿ ಬೆಳವಂಗಳ. ಏನಿಲ್ಲ, ನಿಮ್ಮ ನಮ್ದು ಎಂತದು ನಮ್ಮ ವಿಠಲ್ ಭಟ್ ಅಂತ ಹಾಕಿ ಸಾಕು, ಪರವಾಗಿಲ್ಲ. ಭಗವಂತನಿಗೆ ನಮ್ಮ ಬಗ್ಗೆ ಎಲ್ಲ ಗೊತ್ತಿದೆ, ನಮ್ಮ ಹೆಸರು ಹೇಳ್ಬಿಟ್ರೆ ಸಾಕಿ, ನಂತದು ಬೇಡ. ಆ ವಿಠಲ್ ಭಟ್ರು ಯಾರ್ಯಾರಿಗೋಸ್ಕರ ಹೋಮ ಮಾಡ್ತೀರೋ ಅವ್ರಿಗೆಲ್ಲರಿಗೂ ಸಹ ಒಳ್ಳೇದಾಗ್ಲಿ, ವಿಠಲ್ ಭಟ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾ ರಾಹುಲ್ ಮಂಚಕ್ನೂರ್, ಲವ್ ಬ್ರೇಕಪ್ ಪರಿಹಾರ ತಿಳಿಸಿ. ಅದ್ರಲ್ಲಿ ನಮ್ಮಲ್ಲಿ ಪರಿಹಾರ ಇಲ್ಲ. ನಮ್ ಪ್ರಕಾರ ಲವ್ ಗಿವ್ ಇದೆಲ್ಲ ಇಂಟ್ರೆ ಸೀರಿಯಸ್ ಇಶ್ಯೂಸ್ ಅಲ್ಲ ನಮ್ ಪ್ರಕಾರ, ಜೀವನ serious issue. Suresh S N, ನಮಸ್ತೆ ಗುರುಗಳೇ. ಸುರೇಶ್, ಸ್ವಾತಿ ನಕ್ಷತ್ರ, Tula Rashi. ಗುರುಗಳೇ, ನನ್ನ ಆರೋಗ್ಯ ಹಾಗೆ ಹಣಕಾಸಿನ ತೊಂದರೆ ಸ್ವಲ್ಪ ಹೇಳಿ ಗುರುಗಳೇ. ಪಂಚಮ ಶನಿ, ಆರೋಗ್ಯನೂ ಹಾಳಾಗುತ್ತೆ, ಹಣಕಾಸಿನ ಸಮಸ್ಯೆನೂ ಆಗುತ್ತೆ ಪಂಚಮ ಶನಿಲಿ. ಸ್ವಲ್ಪ ವೆಯ್ಟ್ ಮಾಡ್ಬೇಕು, ಖಂಡಿತ ಒಳ್ಳೇದಾಗತ್ತೆ ಮುಂದಿನ ದಿನಗಳಲ್ಲಿ. ಪಂಚಮ ಶನಿ ಮುಗಿಬೇಕು, ಶನೇಶ್ವರ ಆರಾಧನೆ ಮಾಡ್ಕೊಳ್ಬೇಕು. ನಾವು ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ ಭೀಮನ ಅಮಾವಾಸ್ಯೆ ದಿವಸ ನೋಡಿ, ವಿಶೇಷ bracelet ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ವಿವರಗಳನ್ನು whatsapp ಮಾಡ್ಕೊಳ್ಳಿ, ಕಾಲ್ ಮಾಡಿ, whatsapp ಮಾಡಿ.
ಸರ್ ಮಂಜು ನಂದಿನಿ ಏನಿದೆ ಸರ್, ಚೆನ್ನಾಗಿದೆಯಾ? ಮಂಜು ನಂದಿನಿ ಅಂತಂದ್ರೆ ಏನ್ ಸಿಂಹರಾಶಿನಾ ಏನು ಅಂತ ಬೇಕಲ್ಲಪ್ಪ. ಆ ಸೊ ಅದರಿಂದ ಮಂಜುನಾಥ್ ಬೇರೆ, ನಂದಿನಿ ಬೇರೆನಾ ಅಥವಾ ಒಬ್ರೇನಾ ಏನು ಹಿಂಗೆ? ತುಲಾ ತುಲಜಾ ನಾಯಕ್ Tula Rashi ಗುರುಗಳೇ, ಯಾವ ಕೆಲ್ಸನೂ ಆಗ್ತಿಲ್ಲ. ಪಂಚಮ ಶನಿ, ಯಾವ ಕೆಲ್ಸನೂ ಆಗಲ್ಲ. ಬೇಗ ಬೇಗ ಬೆಳಗ್ಗೆ ಎದ್ದು ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡ್ ಬನ್ನಿ. ಇಲ್ಲ ಶನಿ ಶನಿವಾರ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡ್ ಬನ್ನಿ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ. ಎಳ್ಳೆಣ್ಣೆ ದೀಪ ಹಚ್ಚಿ, ಅಲ್ಲಿ ಒರಿಜಿನಲ್ ಕುಕಿಂಗ್ ಗ್ರೇಡ್ ಅಡಿಗೆ ಉಪಯುಕ್ತವಾದ ಎಳ್ಳೆಣ್ಣೆಯಲ್ಲಿ ಸ್ವಾಮಿಗೆ ಅಭಿಷೇಕ ಮಾಡಿಸಿ. ಇಲ್ಲ ನಾವು ಶನಿ ಶಾಂತಿ ಮಾಡ್ತಾ ಇದ್ದೇವೆ, ವಿಶೇಷ ಹೋಮಗಳು ಮಾಡ್ತಾ ಇದ್ದೇವೆ, ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಯಾವ್ದಾಗುತ್ತೋ ಅದು ಮಾಡಿ, ಅನುಕೂಲ ಆಗತ್ತೆ. ಯಾಕೆಂದ್ರೆ ಆಗ್ತಾ ಇಲ್ಲ ಅಂತ ಸುಮ್ನೆ ಕೂತ್ರೆ ಏನೂ ಆಗಲ್ಲ. ನೀವ್ ನಿಮ್ ಪ್ರಯತ್ನ ಮಾಡ್ಬೇಕು, ಇನ್ನು ಜಾಸ್ತಿ ಜಾಸ್ತಿ ಪ್ರಯತ್ನ ಮಾಡ್ಬೇಕು, ಒಳ್ಳೇದಾಗ್ಬೇಕು. Solo Manoj H N Kundargi, John Kundargi, Solomon John Kundargi. ನಿಮ್ಮ ಪ್ರಶ್ನೆಯನ್ನು ಹಾಕ್ಬೇಕಾಗತ್ತೆ ನೋಡಿ. ಇನ್ನೊಂದ್ ಐದ್ ನಿಮಿಷ ಇರ್ತೀನಿ, ಬೇಗ ಬೇಗ ನಿಮ್ಮ ಪ್ರಶ್ನೆಗಳನ್ನ ಹಾಕಿ. ಏನಾದ್ರು ಡೌಟ್ಸ್ ಇದ್ರೆ ಕನ್ಸಲ್ಟೇಷನ್ ತಗೋಬೇಕು, ನೇರ ಭೇಟಿ ಮಾಡ್ಬೇಕು ಅಂದ್ರೂ ಮೇಲ್ಗಡೆ ನಂಬರ್ ನೋಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಇಲ್ಲ ನೀವು ಫೋನಲ್ಲೇ ಜ್ಯೋತಿಷ್ಯ ಕೇಳ್ಕೊಂತೀನಿ ಅಂದ್ರೂ ಮೇಲ್ಗಡೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಇಲ್ಲ ನಮ್ಮ ವಿಶೇಷ ಯಾವ್ದೋ ಹೋಮ, ಅದೇನೋ bracelet ಅಂತೆ, ಅದೇನೋ ಐದು ರತ್ನಗಳಿರೋದು, ಏನ್ bracelet ಗುರುಳೆ ನಮಗೂ ಕೊಡಿ ಗುರುಳೆ ಅಂತಂತಾರೆ ಕೆಲವು. ಮೇಲ್ಗಡೆ ಇರೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ whatsapp ಮಾಡ್ಕೊಂಡು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ ಒಂದೇ ಸಂಕಲ್ಪ ಸೇವೆ. ಅಷ್ಟು ಹೋಮಗಳು, ಅಷ್ಟು ಆ ಹೋಮಗಳ ಪ್ರಸಾದ, ಭಸ್ಮ, ಕುಂಕುಮಾರ್ಚನೆ ಪ್ರಸಾದ, ಈ ಒಂದು bracelet ಎಲ್ಲ ಸಹ ಕಳಿಸ್ಕೊಳ್ಳಲಾಗತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಎಲ್ಲ ಡೀಟೇಲ್ಸ್ ಇದೆ, ಸಿಂಪಲ್. ಸೊ ನಿಮ್ ಕೈಲಿ ಯಾವ್ದಾಗುತ್ತೋ ಅದನ್ನ ಮಾಡಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ಆಗಸ್ಟ್ ತಿಂಗಳ ಮಾಸ ಭವಿಷ್ಯದ ಎಚ್ಚರಿಕೆಗಳ ವಿಡಿಯೋ ಅಪ್ಲೋಡ್ ಮಾಡಿದೀನಿ Tula Rashi ದು. ಭೀಮನ ಅಮಾವಾಸ್ಯೆ ಪೂಜೆ ವಿಧಾನಗಳು, ಭೀಮನ ಅಮಾವಾಸ್ಯೆಗೆ ವಿಶೇಷ ಪರಿಹಾರಗಳೇನು ಮಾಡ್ಕೊಳ್ಬಹುದು ವಿವಾಹಿತ ಸ್ತ್ರೀಯರು, ಅದ್ರ ಬಗ್ಗೆನೂ ವಿಡಿಯೋ ಮಾಡಿದೀನಿ. ಎಲ್ಲದೂ ಸಹ ಅಪ್ಲೋಡ್ ಆಗಿದೆ, ಚಾನಲ್ ಅಲ್ಲಿ ಇದೆ, ದಯವಿಟ್ಟು ನೋಡಿ. ಕೆರೀರ್ ನೋಡ್ಬೇಕಂದ್ರೆ ಜಾನ್ ಅವರೇ ವೈಯಕ್ತಿಕ ಜಾತಕ ಪರಿಶೀಲನೆ ಕನ್ಸಲ್ಟೇಷನ್ ತಗೋಬೇಕಾಗತ್ತೆ. ಡೇಟ್ ಆಫ್ ಬರ್ತ್ ಮೇಲೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ಚಿಕ್ಕ ನಂಬರ್ ಸ್ಕ್ರೋಲ್ ಆಗ್ತದೆ ಇನ್ನು ಮೇಲ್ಗಡೆ nine double one three two nine five one two five, ಆ ನಂಬರ್ಗೆ whatsapp ಮಾಡಿ ಕನ್ಸಲ್ಟೇಷನ್ ಬೇಕು ಅಂತ. ಸರ್ ಮಂಜು ಸಿಂಹರಾಶಿ ಸರ್, ನಂದಿನಿ ಮದ್ವೆಗೆ ಸರ್ ಕೇಳ್ತಾ ಇರೋದು. ಅವ್ರ ಇಬ್ಬರದು ಡೇಟ್ ಆಫ್ ಬರ್ತ್ ಮೇಲೆ ನೋಡ್ಬೇಕದು. ನಾನೀಗ ಲೈವ್ ಬಂದು ನೋಡಕ್ ಆಗಲ್ಲ, ಅದೊಂದು ಕನ್ಸಲ್ಟೇಷನ್ ತಗೋಬೇಕು ನೀವು, ಅದಕ್ಕೊಂದು ಅರ್ಧ ಗಂಟೆ ಟೈಮ್ ಬೇಕು. ಇವತ್ತು ಒಂದು ಮದುವೆ ವಿಚಾರ ಸಂಪೂರ್ಣವಾಗಿ ಇವತ್ತು ಒಂದು ಕನ್ಸಲ್ಟೇಷನ್ ಅಲ್ಲಿ ಹುಡುಗ ಹುಡುಗಿ ಇಬ್ಬರದ್ದು ಜಾತಕ ಪರಿಶೀಲನೆ ಮಾಡಿ ಸಂಪೂರ್ಣ ವಿವರ ಕೊಟ್ಟಿದ್ದೀನಿ ಅವರಿಗೆ. ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡಿದ್ದೀನಿ ಅವ್ರ ಹತ್ರ, ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಎಲ್ಲ ಸುಮ್ನೆ ಗಣಕೂಟ ನೋಡಿ ಮದುವೆ ಮಾಡ್ಬಿಡ್ತಾರೆ, ಹಂಗ್ ಮಾಡ್ಬಾರ್ದು.
ಓಕೆ, ನನ್ನ ಒಂದು ಒಂದೊಂದು ಹತ್ತೊಂದೈದು ನಿಮಿಷಗಳ ಒಂದು ಲೈವ್ ಮುಗಿತಾಯ ಮುಕ್ತಾಯ ಸಮಯಕ್ಕೆ ಬರ್ತಾ ಇದೆ. ಸೊ ನಮ್ಮ ವಿಶೇಷ ಭೀಮನ ಅಮಾವಾಸ್ಯೆಯ ಒಂದು ವಿಶೇಷವಾದಂತಹ ಒಂದು ಏನೋ ಹೋಮಗಳು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು whatsapp ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಬೇಗ whatsapp ಮಾಡ್ಕೊಳ್ಳಿ, ಲೇಟ್ ಮಾಡ್ಬೇಡಿ. ಆಮೇಲೆ ಹೋಮ ನಡಿಬೇಕಾರೆ, ಹೋಮ ಮುಗಿದ ಮೇಲೆ ಬಹಳಷ್ಟು ಜನ ಆಮೇಲೆ ಕೇಳ್ತಿರ್, ಗುರುಳ ಅದೇನೋ ಹೋಮ, ಅದೇನೋ bracelet ನಮಗೂ ಬೇಕು ನಮಗೂ ಬೇಕು ಅಂತ. ಅದೇನಾಗತ್ತೆ, ಹೋಮ ಮುಗಿದ ಮೇಲೆ ಕೊಡ್ಲಿಕ್ಕೆ ಆಗಲ್ಲ. ಸೊ ಅದ್ರಿಂದ ದಯವಿಟ್ಟು ಬೇಗ ಬೇಗ whatsapp ಮಾಡ್ಕೊಳ್ಳಿ. ನಿಮ್ಮ ಹೆಸರಿನಲ್ಲಿ ಭೀಮನ ಅಮಾವಾಸ್ಯೆ ಪರ್ವಕಾಲದಲ್ಲಿ ನಿಮ್ಮ ಹೆಸರಿನಲ್ಲಿ ಎನರ್ಜೈಸ್ ಆಗಿ ನಿಮಗೆ ಕೊಡ್ತಕ್ಕಂಥದ್ದು ಹೇಗಿದೆ, ಮುಗಿದೋದ್ಮೇಲೆ ಯಾವ್ದೋ ಕಳ್ಸೋದು ಹೆಂಗಿದೆ. ಸೊ ಅದ್ರಿಂದ ದಯವಿಟ್ಟು ಬೇಗ, ನಾವು ಮುಗಿದ್ಮೇಲೆ ಕಳ್ಸೋದೇ ಇಲ್ಲ ಬಿಡ್ರಿ, ನಮ್ಮಲ್ಲ ಆ ಪರಿ ಆ ವ್ಯವಸ್ಥೆನೇ ಇಲ್ಲ. ಬಟ್ ನಾನ್ ನಿಮಗೆ ಹೇಳಿದೆ. ಸೊ ದಯವಿಟ್ಟು ಈ ಕೂಡಲೇ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ whatsapp ಮಾಡ್ಕೊಳ್ಳಿ ವಿವರಗಳನ್ನ. ಕುಂಭರಾಶಿಯವರಿಗೆ ಸ್ವಲ್ಪ ಆಲಸ್ಯ ಜಾಸ್ತಿ ಆಗ್ಬಿಡುತ್ತೆ, ಕೆಲಸಗಳು ಮಾಡ್ಲಿಕ್ಕಾಗಲ್ಲ, ಮಾಡಲ್ಲ, ಯಾರ್ ಮಾಡ್ತಾರೆ ಬಿಡ ನೀವು ಅನುದಾನಕ್ಕೆ ಅನ್ನೋ ರೀತಿಯಲ್ಲಿ ಕೆಲಸಗಳು ತಪ್ಪಿಸ್ಕೊಂಡು ತಿರುಗ್ಲಿಕ್ಕೆ, ಆಮೇಲೆ ಯಾವಾಗ್ಲೂ ಚಿಂತೆ, ದುಡ್ಡಿಂದ ಚಿಂತೆ ಜಾಸ್ತಿ ಮಾಡ್ತಿರ್ತೀರ. ಸೊ ಅದ್ರ ಮೇಲೆ ಸ್ವಲ್ಪ ಬಿಡ್ಬೇಕು. ನಿಮ್ಮ ರಾಶಿಯಲ್ಲಿ ಶನಿ ಇರೋದ್ರಿಂದ ಆಲಸ್ಯ ಬಿಡ್ಬೇಕು. ಕುಂಭರಾಶಿಯವರು ಸ್ವಲ್ಪ ಜಾಸ್ತಿ ಆಲಸ್ಯ ಮಾಡ್ಕಂತೀರಾ, ಹಾ ಅದ್ ಬಿಡ್ಬೇಕು. ಈ ಕುಂಭರಾಶಿಯವ್ರಿಗೆ ಏನಾಗ್ಬಿಡುತ್ತೆ ಅಂತಂದ್ರೆ, ಜನ್ಮ ಶನಿ ಇರೋದ್ರಿಂದ ಹೆಬ್ಬ ಒಂಥರ ಆಗ್ಬಿಡುತ್ತೆ, ಇದ ನೋಡೋಣ ಬಿಡು, ಆ ನೋಡೋಣ ಬಿಡು ಅಂತ. ಸೊ ಅದು ಅದೆಲ್ಲ ಬಿಡ್ಬೇಕಾಗತ್ತೆ. ಸ್ವಲ್ಪ ಚುರುಕಾಗಿ ಕೆಲಸ ಮಾಡ್ಬೇಕು, ಕಷ್ಟ ಪಡ್ಬೇಕಾಗತ್ತೆ. ಹಾ ಸರ್ಕಾರಿ ನೌಕರಿ ಭಾಗ್ಯ ವೈಯಕ್ತಿಕ ಜಾತಕ ನೋಡಿ ಇಡ್ಬೇಕು. ಜಾತಕ ಏನೋ ಇದನ್ನ ನೋಡಲ್ಲ, ಏನೋ ನಿಮ್ಮ ರಾಶಿ ಮೇಲೆ ಇರಲ್ಲ. ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೆ ಪ್ರಶ್ನಶಾಸ್ತ್ರ ಕವಡೆ ಹಾಕ್ಸ್ ನೋಡ್ಬೇಕಾಗತ್ತೆ, ಅದಕ್ಕೆ ಕನ್ಸಲ್ಟೇಷನ್ ತಗೋಬೇಕು. ಜಿ ಸಿ ಶ್ರೀನಿವಾಸ್, ಲಕ್ಷ್ಮಿ ಮೇಷರಾಶಿ, ಮನ್ಸಿಗೆ ನೆಮ್ಮದಿ ಇಲ್ಲ ಹಸ್ಬೆಂಡ್ಗೆ, ನೇಮ್ ಶ್ರೀನಿವಾಸು, Tula Rashi, ಅವರಿಗೆ ಬೇರೆ ಹೆಂಗಸರ ಜೊತೆಗೆ ರಿಲೇಶನ್ಶಿಪ್ ಇದೆ, ಹಸ್ಬೆಂಡ್ ಅವರ ಬಿಡ್ತಾರಾ ಇಲ್ವಾ? ಅವೆಲ್ಲ ಸೀನೇ ಇಲ್ಲ ಬನ್ನಿ, ಹಿಂಗೆಲ್ಲ ಆಗಲ್ಲಮ್ಮ. ಅದೆಲ್ಲ ಏನ್ ಗೊತ್ತಾ, ಒಂದ್ಸಲ ಅದು ಹತ್ಕೊಂಡ್ಬಿಡ್ತು ಅಂದ್ರೆ ಹತ್ಕೊಂಡ್ಬಿಡ್ತು ಅಷ್ಟೇ, ಅದನ್ನೆಲ್ಲ ಏನು ಸರಿ ಮಾಡಕ್ ಆಗಲ್ಲ ಅದೆಲ್ಲ.
ಓಕೆ, ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ನಾಳೆ ಮತ್ತೆ ಪುನಃ ಲೈವ್ ಬಂದು ಆ ಮಂಡಲ ರಚನೆಯ ದರ್ಶನ ಮಾಡಿಸ್ತೇನೆ ನಿಮಗೆ. ಯಾಕೆಂದ್ರೆ ಆ ಪ್ರತ್ಯಂಗಿರ ಹೋಮ, ಆಮೇಲೆ ಇದು ಎಂತದು ಮಾ ಅಘೋರಾಸ್ತ್ರ ಹೋಮ, ತಾಪಸಮನ್ಯು, ನವಗ್ರಹ ಇತ್ಯಾದಿ ಹಲವಾರು ಹೋಮಗಳೇನು ಮಾಡ್ತಾ ಇದ್ದೇವೆ. ಅದಕ್ಕೆ ಸಂಬಂಧಿತವಾದಂತಹ ಯಂತ್ರಗಳ ರಚನೆಯನ್ನು ಮಾಡ್ತೇವೆ. ಸೊ ಅದರಿಂದ ಆ ಮಂಡಲ ಎಲ್ಲ ಬಿಡಿಸ್ಬೇಕಾದ್ರೆ ನಾವು ಫುಲ್ ಲೈವ್ ಬಂದು ಆ ಮಂಡಲ ಎಲ್ಲ ನಿಮಗೆ ದರ್ಶನ ಮಾಡಿಸ್ತೇವೆ. ದಯವಿಟ್ಟು ಬೇಗ ಬೇಗ ನಿಮ್ಮ ಹೆಸರುಗಳು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತ ನಂಬರ್ಗೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ನಾಳೆ ಮತ್ತೆ ಪುನಃ ಲೈವ್ ಬರ್ತೇನೆ, ಬಂದಾಗ ನಿಮ್ಮೆಲ್ಲರ ಜೊತೆಗೆ ಮತ್ತೆ ಪುನಃ ಮಾತಾಡ್ತೇನೆ. ಆ ಲೈವ್ ಅಲ್ಲಿ ಎಲ್ಲರಿಗೂ ತೋರಿಸ್ತೇನೆ. ಏನಾದ್ರು ಪ್ರಶ್ನೆಗಳಿದ್ರು ಸಹ ನಾವು ಕೇಳ್ಕೋಬಹುದು. ಯಾವುದೇ ರೀತಿಯಾದಂತಹ ವಿಶೇಷವಾದಂತಹ ಪ್ರಶ್ನೆಗಳಿದ್ರು ದಯವಿಟ್ಟು whatsapp ಮಾಡಿ ನಮ್ಗೆ. ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.